ಅಂಡರ್ವೇರ್ ಹೆಂಗ್ ಹಾಕೊಂಬೇಕು ಸರ್? ರೋಡಲ್ಲಿ ಹಾಕೊಂಡ ಸರ್ ಅಂಡರ್ವೇರ್. ಅಂಡರ್ವೇರ್ ಇಲ್ಲ ನೋಡ್ಕೊಳ್ಳಿ, ಅಂಡರ್ವೇರ್ ಇಲ್ಲ.
ನಾನು
ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ ಕೆ ಆರ್ ಎಸ್ ಪಾರ್ಟಿಯಿಂದ. ನೋಡಿ, K zero fifty one G zero two nine five ಸರ್ಕಾರಿ ಗಾಡಿ. ಪಟಾಕಿಗಳು ತುಂಬ್ಕೊಂಡ್ ಪಟಾಕಿಗಳು ತೋರ್ಸೋ ಮೇಲೆ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ, ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ? ಯಾರ್ ಯಾರನ್ನ ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಸರ್?
ಕೇಸ್ ಹಾಕಿದ್ದೀವಿ.
ಬಿಲ್ ಅಲ್ಲ, ಗಾಡಿ ಹೆಂಗ್ ತಗೊಂಬಂದ್ರಿ? ಗಾಡಿ ಕೇಳ್ತಾ ಇರೋದು ನಾನು, ಪಟಾಕಿಗೆ ಸಂಬಂಧ ಇಲ್ಲ. ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ. ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸ್ ಅವ್ರನ್ನ ಕರ್ಸೋಣ ನಾವು. ಎದೆ ಕೆಲ್ಸದಲ್ಲಿರೋ ಸರ್, ನಮ್ಮ ಸರ್ಕಾರಿ ಗಾಡಿನ ನೀವು ಹೆಂಗ್ ತಗೊಂಡು ಹೋದ್ರಿ? ನೀವು ಯಾರಿದ್ದೀರಾ ಇದ್ರಲ್ಲಿ? ಯಾರ್ಯಾರು ಇದ್ದೀರಾ ಅಧಿಕಾರಿಗಳು? ನೀವು ಅಧಿಕಾರಿಗಳು ಯಾರ್ಯಾರು ಇದ್ದೀರಾ? ಈ ಕಡೆ ತೋರ್ಸಮ್ಮ. ಅಧಿಕಾರಿ ಯಾರು ಇದ್ರಲ್ಲಿ? ಅಧಿಕಾರಿ ಯಾರು? ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ ಸರ್?
ಮಾಡ್ಕೊಳ್ಳಿ.
ನೀವ್ ಯಾವ ಅಧಿಕಾರಿ? ನಾನು ಕೇಳ್ತಾ ಇದ್ದೀನಿ. ನಾನು public, I mean public, I mean public, I mean K R S party Bengaluru ಉಪಾಧ್ಯಕ್ಷ, ಅರ್ಥ ಆಯ್ತಾ? ಸೌತ್ ಉಪಾಧ್ಯಕ್ಷ. ನನ್ನ ಗಾಡಿಯನ್ನ ನೀವು ತಗೊಂಬರೋದಕ್ಕೆ ಯಾಕೆ ಹಕ್ಕಿದೆ? ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ ನೋಡೋಣ. ಹೆಂಗ್ ನೀವು ಗಾಡಿನ ತಗೊಂಬಂದ್ರಿ? ಪಟಾಕಿ ತಗೊಳಕ್ಕೆ, ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ಯಾರು? ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್, ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿದ್ರೆ ಇನ್ನೇನಿದೆ?
ಪಟಾಕಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿಲ್ಲ ನಾವು.
ನೀವೇನ್ ಕಿಲ್ಕ್ ಬಂದಿದ್ದೀರಾ? ನನ್ನ ಗಾಡಿ ಭಾನುವಾರ, ಇವತ್ತು ಭಾನುವಾರ ಗಾಡಿ ತಗೊಂಬರೋದು ನಿಮ್ಗೆ ಹಕ್ಕೇನಿದೆ? ಏನ್ ಏನಿದೆ ನಿಮ್ ಪರ್ಮಿಷನ್ ಹಾಕಿ ತಗೊಂಬರೋದು ಗಾಡಿ? ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್? ನೀವು ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ? ಯಾರಿದ್ರಲ್ಲಿ ಅಧಿಕಾರಿ? ಯಾರಿದ್ದಾರೆ ಅಧಿಕಾರಿ? ಯಾರು ಅಧಿಕಾರಿ? ಅವ್ರಾ? ಮೇಡಮ್ ಅವರಾ? ಮೇಡಮ್ ಅವರೇ, ನಮ್ಮ ಗಾಡಿನ ತಗೊಂಬರೋದು ನೀವ್ಯಾರು? ಅವ್ ನಿಮ್ ಗಾಡಿ, ನಂದು ಗಾಡಿ, ಪಬ್ಲಿಕ್ ಗಾಡಿ ಇದು. ನೀವು ಯಾರು ತಗೊಂಬರೋದಕ್ಕೆ? ನೀವ್ ಯಾರು? ಯಾರು ನೀವು ಡ್ರೈವರ?
ಆಯ್ತು, ಕೂತ್ಕೋತೀರಿ.
ಇರಿ ಇರಿ ಸ್ವಾಮಿ, ಇರಿ, ನಾವು ಕೇಳ್ತಾ ಇದ್ದೀರಿ, ಇರಿ.
ಏನ್
ಆ ಏನ್ ಪಬ್ಲಿಕ್ ಪಬ್ಲಿಕ್ ಪಟಾಕಿ ಹೆಂಗ್ ತುಂಬಿಸಿದ್ದೀರಾ? ಪಟಾಕಿ ಹೆಂಗ್ ತುಂಬಿಸಿ ಸರ್? ಒಂದ್ ನೀವು ಇರಿ, ನಾವು ನಿಂತ್ಕೊಂತೀರಿ ಸ್ವಾಮಿ, ನನ್ಗೆ ಗೊತ್ತಿದೆ.
ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಬೇರೆ ಇರ್ತಾರೆ, ಬೇರೆ ಇರ್ತಾರೆ, ದೊಡ್ಡವ್ರವ್ರೆ. ಪೊಲೀಸರು ಫೋನ್ ಹಾಕ್ರಿ.
ಪೊಲೀಸ್ ಅವ್ರಿಗೆ ಕರ್ಸೋದು ಆಯ್ತು, ಕರ್ಸೋಣ ಕರ್ಸೋಣ.
ಅಯ್ಯ, ಏನ್ ನಾವೇನು ಕತ್ಕೊಂಡು ಎತ್ಕೊಂಡ್ ಬಂದಿದೀವ?
ಹೌದು, ನೀವ್ಯಾರು?
ಕತ್ಕೊಂಡು ಎತ್ಕೊಂಡ್ ಬರ್ತೀವ ನಾವು?
ನೀವ್ಯಾರು? ನೀವ್ಯಾರು?
ಗಾಡಿ ಡ್ರೈವರ್.
ಡ್ರೈವರ್ ಯಾರು? ಕುತ್ಕೊಳ್ಳಿ ನೀವು. ಡ್ರೈವರ್, ನೀವು ಡ್ರೈವರ್ ಯಾರು?
ಹಾ, ಕೂತ್ಕೊಳ್ಳಕ್ಕೆ ಬಿಡ್ತಾ ಇಲ್ಲ, ಕೂತ್ಕೊಳ್ಳಕ್ಕೆ ಬಿಡ್ತಾ ಇಲ್ಲ.
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ. ನಿಮ್ಮನ್ನ ಕುತ್ಕೊಂಡು ಕೇಳಿಲ್ಲ. ಪೊಲೀಸ್ ಕರ್ತೀನಿ, ನೀವು ಬರ್ರಿ ಪೊಲೀಸ್ ಸ್ಟೇಷನ್.
ನೀವು ಕರ್ಸಿ, ಕರ್ಸಿ.
ನಾನ್ ಬರಲ್ಲ, ನೀವು ಕರ್ಸಿ ಅಲ್ಗ. ಪೊಲೀಸ್ ಆಯ್ತು, ನಾ ಆಯ್ತು ಆಯ್ತು, ಇವಾಗ ಬರಲ್ಲ ಇಲ್ಲ. ಆಯ್ತು ಆಯ್ತು, ನೀವು ಕರ್ಸ್ರಿ. ಹತ್ರಿ ನೋಡ, ಹತ್ರಿ ನೀವು, ಹತ್ರಿ ಹತ್ರಿ ನೋಡಿ ಹೋಗ್ಲಿ ನೋಡೋಣ, ಗಾಡಿ ಹೆಂಗ್ ಹೋಗುತ್ತೋ ನೋಡ್ಬಿಡೋಣ.
ಹಾ, ಕರ್ನಾಟಕ ಗೌರ್ಮೆಂಟ್ ಐತಿ, ಕರ್ನಾಟಕ ಗೌರ್ಮೆಂಟ್ ಐತಲ್ರಿ.
ಕರ್ನಾಟಕ ಗಾಡಿ ನಂಗೆ ತಗೊಂಬಂದಿದ್ರೆ ನೀವು ಗಾಡಿನ ತಗೊಂಬರೋದಕ್ಕೆ ತಗೊಳ್ರಿ.
ಕಾರ್ ಮೇಲೆ ಫ್ಯಾಮಿಲಿ ತಗೊಂಡು ಹೋಗ್ತಿದ್ರ
ಕೇಳಕ್ ಬಂದ್ರೆ ಫ್ಯಾಮಿಲಿ ಅಲ್ಲಿ ಪಟಾಕಿ ತಗೊಂಬರ್ರಿ ಸ್ವಾಮಿ. ಯಾರು ಇವ್ರ ಅಪ್ಪಂದ?
ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು.
ಕುತ್ಕೊಂಡ್ರಿ ನೀವಲ್ಲ, ನಿಮ್ ಡ್ರೈವರ್. ಹಾ, ಯಾ ಕೇಸ್ ಅಲ್ರಿ, ನೀವು ಅಧಿಕಾರಿ ಕೇಸ್ ಅಂದ್ರೆ ತೋರ್ಸಕಲ್ರಿ.
ಹಾ,
ಇದನ್ನ ಹೆಂಗ್ ಆಯ್ತು ತೋರ್ಸ್ರಿ, ತೋರ್ಸ್ರಿ, ತಗೊಂಬಂದ್ ತೋರ್ಸಿ, ತೋರ್ಸ್ರಿ.
ಲ್ಯಾಪ್ಟಾಪ್ ಅಲ್ಲಿ ಇದೆ, ಲ್ಯಾಪ್ಟಾಪ್ ಅಲ್ಲಿ ಇದೆ. ಹಾ, ತೋರ್ತೇವೆ. ನೀವು ರೋಡಲ್ಲೇ
ನನ್ನ ಬಗ್ಗೆ ನಿಮ್ಗೂ ಗೊತ್ತಿದೆ.
ಅವ್ರು ಬಿಟ್ಕೊಂಡು ನಾವು ಯಾವ್ದಕ್ಕೂ ಬಂದಿಲ್ಲ. ಅದೇನೋ ಆ ನಿಮ್ಮ ಹೈಕಮಾಂಡ್ ನಿಮ್ಗೆ ನನಗೆ ಗೊತ್ತಿಲ್ಲ, ನಿಮ್ಮ ಹೈಕಮಾಂಡ್ ನನಗೆ ಗೊತ್ತಿಲ್ಲ.
ನನಗೆ ಹೈಕಮಾಂಡ್ ನನಗೆ ಹೇಳ್ಬೇಕಲ್ಲ ಸರ್. ನಮಗ್ ನಮಗ್ ನಿಮ್ಗೆ ಹೆಂಗ ನಿಮ್ ಮೇಲಧಿಕಾರಿಗಳು ನಮ್ಗೆ ಹೈಕಮಾಂಡ್ ಹಂಗೆ, ಅದ್ ಬಿಟ್ಟು ಬೇರೆ ಏನಿಲ್ಲ ನಮ್ದು.
ನಾವೆಲ್ಲ ನೀವು ಮಾತಾಡ್ಕೊಳ್ಳಿ.
ನಾವು ಬೇರೆ ವಿಷಯ ನಾವೇನು ಕೇಳಿಲ್ಲ. ಹೈಕಮಾಂಡ್ ನಮ್ಗೆ ಏನ್ ಹೇಳುತ್ತದೆ ಸರ್?
ನಡೀರಪ್ಪ, ಹೋಗೋಣ ಬನ್ನಿ, ವಿಡಿಯೋ ಮಾಡ್ಕೋತಾರೆ ಕರ್ಕೊಂಡು ಏ ಬರ ನಡಿ, ಆಯ್ತು ಮಾಡ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್. ರಾಮಕ್ಕೆ ಪ್ಯಾಂಟ್ ಹಾಕ್ಕೊಡಿ.
ಬೇಗ ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ, ಅಷ್ಟು ತಗೊಂಡ್ ಬನ್ನಿ.
ಹಾಕೊಂಡ್ ಬರ್ತೀನಿ ಇದೆ ಸರ್.
ತಗೊಂಡ್ಬನ್ನಿ ಬರಲ್ಲ,
ಸರ್
ಅಯ್ಯ, ಒಳಗಡೆ ಹೋಗ್ಬೇಕಾ
ತಗೊಂಬನ್ನಿ. ಇರ್ಲಿ, ಬೇಡ
ನೀವು ಒಳಗಡೆ ಬನ್ನಿ, ನೀವು ಒಳಗಡೆ ಒಬ್ರು ಬನ್ನಿ, ಒಬ್ರು ಬನ್ನಿ ಸರ್.
ಬೇಡ ಬೇಡ ಬೇಡ, ಸುಮ್ಮನೆ ಬೇಡ, ನಮ್ಮ ಬೇಡ.
ಸರ್ ಇಲ್ಲಿ ಕೇಳಿಸ್ಕೊಳ್ಳಿ, ನೀವು ನಾನು ಕರ್ಕೊಂಡು ಹೋಗ್ತೀನಿ.
ಅಲ್ಲಿ ಒಳಗಡೆ ಬಂದ್ರೆ ಬೇಡ ಬೇಡ.
ಇನ್ನೊಂದು
ನೀವು ಪ್ಯಾಂಟ್ ತಗೊಂಡ್ಬರಮ್ಮ.
ಸರ್, ನಾನು ಪ್ಯಾಂಟ್ ಹಾಕೊಳಕ್ ಒಳಗಡೆ ಇದಿಲ್ಲ, ಬನ್ನಿ ಒಂದೆರಡು ನಿಮಿಷ ಟೈಮ್ ಕೊಡಿ ಸರ್.
ಬೇಡ ಬೇಡ, ನಂಗೆ ನಂಗೆ ಗೊತ್ತಿಲ್ಲ, ಬೇಡ.
ಒಳಗಡೆ
ನಿಮ್ಗೆಲ್ಲ ಎಲ್ಲ ಅವ್ರಿಗೆ ಬೇಡ, ಬಿಡಲ್ಲ
ನಾನು ಒಳಗಡೆ ಹೋಗ್ಬೇಕು, ಯಾಕೆ ಬಿಡಲ್ಲ ಸರ್?
ಒಳಗಡೆ
ಸರ್
ಬಿಡಲ್ಲ ಬಿಡಲ್ಲ
ಬರಕ್ಕಾಗಲ್ಲ, ಹೇಳ್ತೀನಿ ಕೇಳಿಲಿ. ಒಳಗಡೆ ಬರಕ್ಕಾಗಲ್ಲ,
ಅಲ್ಲ, ನೀವು ಬನ್ನಿ,
ಬಿಡಲ್ಲ ನಾವು.
ನಾವು ಬರಕ್ಕಾಗಲ್ಲ.
ಏ ಬೇಡ
ನೀವು
ಬಾಮ್ಮ
ಬೇಡ.
ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ,
ನಡಿ ಪಲ್ಕಮ್ಮ, ಇಲ್ಲ ಪ್ಯಾಂಟ್
ಬಾ, ಏನಾಗಲ್ಲ ಬಾ.
ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ.
ಕೊಡಮ್ಮ, ಪ್ಯಾಂಟ್ ಕೊಡು,
ಎಳೆದಾಡಕ್ ಏನಿಲ್ಲಪ್ಪ.
ಪ್ಯಾಂಟ್ ಹಾಕೊಂಬ ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ಯಾಂಟ್ ಕೊಡು, ಪ್ಯಾಂಟ್ ಕೊಡು. ಬೇಡ, ನಾವು ಮನೆ ಒಳಗೆ ಬರಲ್ಲ, ಪೊಲೀಸರು
ನಾನು
ಮನೆ ಒಳಗಡೆ ನಾವೇನಕ್ಕೆ
ಬರಲ್ಲ,
ಸರ್, ನಾನು ಇಲ್ಲಿ
ಬರೋಣ?
ನಾವು ಬರಲ್ಲ.
ನಿಂತ್ಕೊಂಡು
ಇಲ್ಲಿ ಹಾಕೊಳ್ಳಿ, ನಿಮ್ಮ ಮನೆ ಮುಂದೆ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ.
ಎಲ್ಲ ಅಲ್ಲ ಬಿದ್ದಲ್ಲಿ ಇದಾಕೋಣಕ್ಕಾಗತ್ತ? ಇರಿ ಸರ್, ತಿಳ್ಕೊಳ್ಳಿ ಸರ್.
ಮನೆ ಒಳಗಡೆ ನೀವು ಅಷ್ಟೊಂದು ಬನ್ನಿ.
ನಾವು ಬರಲ್ಲ,
ಈಗ ಆ
ನೀವೇ ಒಬ್ರು ಬನ್ನಿ, ನೀವೇ.
ನಾವು ಬರಲ್ಲ, ನಾವು ಮನೆಯವ್ರು ಬರಲ್ಲ.
ನಾವು ಬರ ನಾವು ಬರಕ್ಕಾಗಲ್ಲ ಮನೆ ಒಳಗಡೆ.
ಈ ಕಡೆ ಬರೋ ಅಲ್ಲ ನಿಂತಿದೀಯ,
ನಾವ್ಯಾಕೆ ಬರೋಣ? ನಾವ್ಯಾಕೆ ಬರೋಣ ಮನೆ ಒಳಗಡೆ ಹೇಳಿ?
ಇವಾಗ ನಾನು ಹೆಂಗ್ ಹಾಕೊಬೇಕು ಒಳಗಡೆ? ಅಂಡರ್ವೇರ್ ಹಾಕೊಬೇಕು, ಹೆಂಗ್ ಹಾಕ್ಬೇಕು?
ಹಾಕೊಳ್ಳಿ ಇಲ್ಲೇ ಹಾಕೊಳ್ಳಿ, ಹಾಕೊಳ್ಳಿ, ಹಾಕೊಳ್ಳಿ.
ಅಂಡರ್ವೇರ್ ಹೆಂಗ್ ಹಾಕೊಬೇಕು ಸರ್? ರೋಡಲ್ಲಿ ಹಾಕೊಳಕ್ಕಾಗತ್ತ ಅಂಡರ್ವೇರ್? ಅಂಡರ್ವೇರ್ ಇಲ್ಲ ನೋಡ್ಕೊಳ್ಳಿ, ಅಂಡರ್ವೇರ್ ಇಲ್ಲ.
ನಾವೆಲ್ಲ ಒಳಗೆ ಮಾಡಿಕೊಡ್ತೇವೆ ರೂಮ್ ಬೇಡ.
ಇಲ್ಲ, ನಾನು ಇಲ್ಲಿ ಹಾಕೊಂಡೆ ಬರ್ತೀನಿ. ಅಂಡರ್ವೇರ್ ಇದ್ರೆ ಬಟ್ಟೆ ಹಾಕಿದ್ರೆ ಎಳ್ಕೊಂಡು ಹೋಗ್ತೀನಿ ಅಂದ್ರೆ ಅದೇ ಲೆಕ್ಕ ಸರ್.
ನಾವು ಮನೆ ಒಳಗಡೆ ಬರಲ್ಲ
ಸರ್ ನೀವೇ ಕಳ್ಸಿ ಅಂಡರ್ವೇರ್. ನಾನು ಬರಲ್ಲ ಅಂತ ಇಲ್ಲ, ನೀವು ಕರೆದಿದ್ದೀರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಬರೋ ನನ್ನ ಕರ್ತವ್ಯ ಸರ್.
ನೋಡ್ರಿ. ನೀವು ಫೋನ್ ಕಟ್ ಮಾಡಿ, ಮೊದಲು ಫೋನ್ ಕಟ್ ಮಾಡಿ, ಮತ್ತೆ ನಾನು ಮಾತಾಡೋಣ.
ಅವ್ರು ಕೇಳಿಸ್ಕೊಂತ ಇದ್ದಾರೆ ನಮ್ಮ ವ್ಯೂ, ನೀವ್ ಹೇಳಿ ಸರ್.
ನಾನು phone cut ಮಾಡಿ,
ಈಗ ನಾನು pant shirt ಪ್ಯಾಂಟ್ ಸರ್, ನಮ್ಮ ಇವರ ಅಧ್ಯಕ್ಷರು ಸರ್,
ಮತ್ತೆ ಫೋನ್
ಫೋನ್ ಕೊಡಿ ಒಂದು ನಿಮಿಷ.
ನಮ್ಮ ಅಧ್ಯಕ್ಷರು
ಆ ಫೋನ್ ನಾವು ಸೀಸ್ ಮಾಡ್ಬೇಕು. ಯಾಕೆ ನಾವು ಪಿ ಎಫ್ ಹಾಕ್ಬೇಕು.
ಸರ್. ಬಿಡಿ ಸರ್, ಪ್ಲೀಸ್ sir.
ಫೋನು.
ತಗೊಳ್ಳಿ,
ಹೇಳ ಕೇಳಮ್ಮ,
Sir
phone P F ಹಾಕ್ಬೇಕು ನಾವು ಅದನ್ನ.
ಹೇಳ್ತೀನಿ.
sir rough ಮಾಡಬೇಡಿ ಮಹೇಶ್ ಅವರೇ.
ನೀವು ಅದನ್ನ ರೆಕಾರ್ಡಿಂಗ್ ಮಾಡಿದ್ರೆ ಮತ್ತೆ ನಡಿ,
ಸರ್ ಕೊಡ್ತೀನಿ ಸರ್, ಕೊಡ್ತೀನಿ ಇರಿ ಸರ್, ಕೊಡ್ತೀನಿ ಸರ್. ಪ್ಯಾಂಟ್ ಹಾಕೊಬೇಕಿರಿ,
ನಮ್ಮ ಮನೆ ಒಂದು ನಮಗೆ
ಪ್ಯಾಂಟ್
ವಿಡಿಯೋ ಶೈ, ವಿಡಿಯೋ ಶೈ.
ಚಪ್ಪಲಿ ಈಗ ಎಳ್ಕೊಂಡು ಹೋಗ್ತಾರೆ, ಎಳ್ಕೊಂಡು ಹೋಗ್ತಾರೆ.
ತಗೊಂಬರಮ್ಮ ಚಪ್ಪಲಿ ಇದಾವೆ. ಏ ನೀವು ಅವ್ನ ಚಪ್ಪಲಿ ಬಟ್ ಬಟ್ಟೆ ತಗೊಂಬಂದ್ ಕೊಡು.
ಚಪ್ಪಲಿ ಕೊಡಮ್ಮ. ಏನು ಕೊಡ್ಬೇಡಮ್ಮ, ಏನು ಬೇಡ ಬಿಡು. ಹಾಗೂ ಅವರ ಕತ್ತಲ್ಲಿ ಐಡೆಂಟಿ ಕಾರ್ಡ್ ಇರಲಿಲ್ಲ, ಗೌರ್ಮೆಂಟ್ ಅಧಿಕಾರಿ ಅನ್ನೋದು ಲೆಕ್ಕ ಗೊತ್ತಿರಲಿಲ್ಲ. ಎಲ್ಲ ಕೂತಿದ್ರಿಂದ ನಾನು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಅವರು ಇಲ್ಲ ನಾವು ಸೀಸ್ ಮಾಡಕ್ ಬಂದೆ, ಸೀಸ್ ಮಾಡಕ್ ಬಂದಿದ್ರೆ ಒಂದು ನೋಟಿಸ್ ಇರುತ್ತೆ, ನೀವು ಏನು ಅವ್ರು ಫೈನ್ ಹಾಕಿರ್ತಾರ, ಫೈನ್ ನೋಟಿಸ್ ಇರುತ್ತೆ ಕೊಡಿ ಅಂತ ಕೇಳಿದೆ. ಇಲ್ಲ ಅದೆಲ್ಲ ಇವಾಗೆಲ್ಲ ಇಲ್ಲ, ಹಂಗಾದ್ರೆ ನೀವು ಅದನ್ನ ಕಿತ್ಕೊಂಡ್ ಬರೋದಕ್ಕೆ ಆಗೋದೇ ಇಲ್ಲ, ಎಲ್ಲ ಅಂಗಡಿಗಳಲ್ಲೂ ಇದೇ ತರ ಮಾಡಿದ್ದೀರಾ ನೀವು ಅಂತ ನಾನು ಪ್ರಶ್ನಿಸಿದೆ. ಪ್ರಶ್ನಿಸಿದಾಗ ಅವ್ರಿಗೆ ಆ ನಂತರ ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅವ್ರ ಅಜ್ಜ ಇವನ್ನ ಡ್ರೈವರ್ನ ಎತ್ಬಿಟ್ರು, ಡ್ರೈವರ್ ಎಷ್ಟು ಬೇಕೋ ಅಷ್ಟು ಮಾತಾಡ್ದ. ಆನಂತರ ನಾನು ಅವ್ರಿಗೆ ಪ್ರಶ್ನೆ ಕೇಳ್ಕೊಂತ ಪಬ್ಲಿಕ್, ಆ ನಂತರ ಇಮಿಡಿಯೇಟ್ ಆಗಿ ಪಬ್ಲಿಕ್ ಒಂದೇ ಸತಿ ಎಂಟ್ರಿ ಆಯ್ತು. ಎಂಟ್ರಿ ಆಗಿದ ತಕ್ಷಣ ಅವ್ರಿಗೆ ತಡಬಾಡಾಯಿಸಿ ಏಕಾಏಕಿ ಗಾಡಿ ಎತ್ಕೊಂಡು ಅಲ್ಲಿಂದ ಕಾಲ್ ಕಿತ್ರು. ಆ ನಂತರ ಓನರ್ ಬಂದ. ಓನರ್ ಬಂದ್ಬಿಟ್ಟು ಇಲ್ಲ ಸರ್, ನಾನು ಆ ಅಂಗಡಿಯಲ್ಲಿ ನನ್ನ ಹತ್ರ ಒಂದು ಐದು ಬಾಕ್ಸ್ ಕಿತ್ಕೊಂಡ್ಬಂದ್ರು ಇವರು ಅಂತ ಹೇಳಿದ್ರು. ಹೇಳಿದ ಮೇಲೆ ಅಲ್ಲಿ ನಿಂತ್ಕೊಂಡೇ ಇದ್ದೆ. ಅಲ್ಲಿ ನಿಂತ್ಕೊಂಡಿದ್ದಾಗ ಓನರ್ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಯಾರೋ ಒಬ್ಬ ಪೊಲೀಸ್ ನಾನು ಅಂದ್ಬಿಟ್ಟು ಬಂದ. ನಮ್ಮ ಏನು ನಮ್ಮ ಆನೇಕಲ್ ವ್ಯಾಪ್ತಿ ಪೊಲೀಸ್ ಅಂತೂ ಅಲ್ವೇ ಅಲ್ಲ, ಆದ್ರೆ ಬಂದು ಆ ಮಾತು ಹೇಳಿದ್ದೆ. ಆ ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿ ಸೆಕೆಂಡ್ ವಿಡಿಯೋ ಹಾಕಿ ಅಲ್ಲಿಗೆ ಆಯ್ತಲ್ವಾ ಅಂತ ನನ್ನ ಪಾಡಿಗೆ ನಾನು ಮನೆಗೆ ಹಬ್ಬದ ದಿನ ಹೋದೆ. ಈಗ ನಾನು ಮನೆಯಲ್ಲಿ ಆರಾಮಾಗಿ ಕಾಫಿ ಕುಟ್ಕೊಂಡು ಕುತ್ಕೊಂಡಿದ್ದಾಗ, ಆಚೆ ಕುತ್ಕೊಂಡಿದ್ದಾಗ ಇವ್ರು ಬಂದ್ರು ಅಂತ ಆಚೆ ಬಂದೆ. ಬಂದಿದ ತಕ್ಷಣ ಏಕಾಏಕಿ ಇನ್ಸ್ಪೆಕ್ಟರ್ ಬಂದಿದ್ರು,
ಯಾರು ಬಂದಿದ್ರು?
ಯಾವ ಇನ್ಸ್ಪೆಕ್ಟರ್?
ನಮ್ಮ ಸೂರ್ಯ ಸೂರ್ಯನಗರ ಇನ್ಸ್ಪೆಕ್ಟರ್ ಬಂದಿದ್ರು.
ಏನ್ ವಿಚಾರ? ಕಂಪ್ಲೇಂಟ್ ಏನಂತ ಕೊಟ್ಟಿದ್ರು?
ಕಂಪ್ಲೇಂಟ್ ಅಂತ ನನ್ಗೆ ಗೊತ್ತೇ ಇರಲಿಲ್ಲಲ್ಲ, ಕುತ್ಕೊಂಡಿದ್ದೆ. ಆಮೇಲೆ ಒಂದು ಮೂವರು ಕಾನ್ಸ್ಟೇಬಲು ನಮ್ಮ ಇನ್ಸ್ಪೆಕ್ಟರ್ ಆಗಿರುವಂಥ ಮಹಾಜನ್ ಅವರು ಅವರು ಬಂದಿದ್ರು. ಬಂದು ಏಕಾಏಕಿ ಹತ್ತಿ ಅಂದರು. ಇಲ್ಲ ಸರ್, ದಯವಿಟ್ಟು ನನಗೆ ಇದು ನೋಟಿಸ್ ಕೊಡಿ, ನಾನು ನೋಟಿಸ್ಗೆ ಉತ್ತರ ಕೊಡ್ತೀನಿ, ಇಲ್ಲ ನಾನು ಬ ನಿಮ್ಮ ಟೈಮಿಂಗ್ಸ್ ನಾನು ಬರ್ತೀನಿ ಅಂತ. ಇಲ್ಲ ಆಗೋದಿಲ್ಲ, ಫಸ್ಟ್ ನಾನು ಬಂದಿದ್ದು ಹತ್ತಿರ ಅಂತ. ನಾನು ಈ ಡ್ರೆಸ್ಸಲ್ಲೇ ಚಪ್ಪಲಿ ಇಲ್ಲ ಯಾವುದೂ ಇಲ್ಲ, ದರ ದರ ಅಂತ ಇಡಿಸಿ ಗಾಡಿಯಲ್ಲಿ ಹತ್ಸಿ ಕರ್ಕೊಂಬಂದು ಈಗ ನೋಟಿಸ್ ಕೊಟ್ಟು ಆ ನೋಟಿಸ್ಗೆ ಯಾವತ್ತಿಗೆ ಸರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಬನ್ನಿ ಅಂತ ಕರೆದಿರೋ.
ಇಪ್ಪತ್ಮೂರನೇ ತಾರೀಕು
ಇದೇ ನಡೆದಿರೋ ದಿನ.
ಅಲ್ಲ, ಈ ಕಂಪ್ಲೇಂಟ್ ಅಲ್ಲಿ ಏನೇನು ಕೊಟ್ಟಿದ್ದಾರೆ, ಏನೇನು ಮೆನ್ಷನ್ ಮಾಡಿದ್ದಾರೆ?
ಈಗ ಅದು ನಮ್ಮ ಅಡ್ವೊಕೇಟ್ ಆಗಿರುವಂಥ ಆನಂದ್ ಅವ್ರು ಹೇಳ್ತಾರೆ, ಹೇಳಿ ಮಾತಾಡಿ.
ಕಂಪ್ಲೇಂಟಲ್ಲಿ ಸರ್ಕಾರಿ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ. ಮತ್ತೆ ಸೆಕ್ಷನ್ಸ್ ಯಾವ್ದು ಹಾಕಿದ್ದಾರೆ ಅಂದ್ರೆ ಇದರಲ್ಲಿ ಬಿ ಎನ್ ಎಸ್ ಅಲ್ಲಿ one twenty six clause two, one thirty two, three fifty two, three fifty one clause three. ಇಲ್ಲಿ ಸರ್ಕಾರಿ ಆ, ಅಧಿಕಾರಿಗಳು ಆ, ನಮ್ಮ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ, ನಾವು ಮೆಟ್ರಿಕಾಲಜಿ ಡಿಪಾರ್ಟ್ಮೆಂಟಿಂದ ನಾವು ಶಾಂಪಲ್ ತಗೊಂಡೋಗಿ ಬಂದಿದ್ದು ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲೆಲ್ಲೂ ಶಾಂಪಲ್ ಗಿಂಪಲ್ ಅಂತ ಎಲ್ಲೂ ಅವ್ರ ಕಂಪ್ಲೇಂಟಲ್ಲಿ ಎಲ್ಲೂ ಬರ್ದಿಲ್ಲ. ಮೋರೋವರ್ ಏನು ಹೇಳ್ತಾರೆ, ಮಹೇಶ್ ರೆಡ್ಡಿ ಅವರು ಅವ್ರ ಕಾರ್ ಬ್ಯಾನೆಟ್ ಮೇಲೆ ಕೂತ್ಕೊಂಡು ಗಲಾಟೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಲ್ಲಿ ಆಲ್ಮೋಸ್ಟ್ ಈ ವಿಡಿಯೋ ವೈರಲ್ ಆಗಿದೆ. ಮೋರ್ ದೆನ್ ಎರಡು ಸಾವಿರ ಐದು ಸಾವಿರ ಜನ ಮೇಲೆ ನೋಡಿದ್ದಾರೆ ಅಂತ ವಿಡಿಯೋ ಅದು. ಆ, ಎಲ್ಲ ಸುಳ್ಳು ಕಂಪ್ಲೇಂಟು. ಈ ಕಂಪ್ಲೇಂಟು ತಾವು ನೋಡ್ಬೋದು, ಸುಳ್ಳು ಕಂಪ್ಲೇಂಟು. ಇಂಥ ಸುಳ್ಳು ಕಂಪ್ಲೇಂಟ್ಗಳಿಗೆ ಪೊಲೀಸವರು ಮನೆ ಹತ್ರ ಬಂದು ವಿತೌಟ್ ನೋಟಿಸ್ ಕೊಡಿದ್ರ ಠಾಣೆ ಕರ್ಕೊಂಡ್ಬಂದು ಆಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಆಗಿ ಹೈಕೋರ್ಟ್ ಆಜ್ಞೆ ಉಲ್ಲಂಘನೆ ಮಾಡ್ತಿರೋದು ಇದು. ಇಂಥ ಕೃತ್ಯಗಳು ಆಗಬಾರ್ದು, ಹೋರಾಟಗಾರರು ಬೆಳವಣಿಗೆ ಮಾಡಕ್ಕೆ ಬಿಡಬೇಕು. ಇದು ತಪ್ಪು ಮಾಡ್ತಿದ್ದಾರೆ ಅಧಿಕಾರಿಗಳು. ಕ್ರೈಮ್ ನಂಬರ್ ನಾನ್ನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೈದು ತಾವು ನೋಡ್ಬೋದು. ಈಗ ನಾವು ಠಾಣೆಗೆ ಬಂದಿದ್ದಾದ್ಮೇಲೆ ನಮಗೆ ನೋಟಿಸ್ ಕೊಡ್ತಾರೆ.
ಸರ್, ಅಂದ್ರೆ ಏನೇನು ಸೆಕ್ಷನ್ ಸರ್ ಅದೀಗ ನೀವು ನೋಡ್ದಂಗೆ ಏನೇನು ಸೆಕ್ಷನ್ ಅದ್ರಲ್ಲಿ ಏನೇನು ಸರ್?
ಇದರಲ್ಲಿ one twenty six clause three, one twenty six clause two ಇದೆ, ಒನ್ ತರ್ಟಿ ಟೂ ಇದೆ, ತ್ರೀ ಫಿಫ್ಟಿ ಟೂ ಇದೆ, one three fifty one clause three ಇದೆ. ಸರ್ಕಾರಿ ಕರ್ತವ್ಯಕ್ಕೆ ತಡೆ ಮತ್ತೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ದಾರೆ ಅಂತಿದೆ. ಇನ್ನೇನಿಲ್ಲ ಇದರಲ್ಲಿ.
ಅಂದ್ರೆ ಈಗ ಪ್ರಶ್ನೆ ಮಾಡಿ.